ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ದೇವರ ಪ್ರೀತಿಯ ಅಮೂಲ್ಯವಾದಂತಹ ಪವಿತ್ರ ನಿಧಿಯಾಗಿರುವಂತಹ ಮಕ್ಕಳು ನಾನು ಮತ್ತು ನೀವಾಗಿದ್ದೇವೆ. ಈ ಸುಂದರ ಬೆಳಗಿನ ಜಾವ ನಮ್ಮೆಲ್ಲರನ್ನೂ ಆಧ್ಯಾತ್ಮಿಕತೆಯ ಚಿಂತನೆಯಲ್ಲಿ ಒಂದಾಗಿಸುವಂಥದ್ದು. ನಾವೆಲ್ಲರೂ ಈ ಆಧ್ಯಾತ್ಮಿಕತೆಯ ಚಿಂತನೆಯ ಮೂಲಕವಾಗಿ ದೇವರನ್ನ, ದೇವರ ಪ್ರೀತಿಯನ್ನ ಅರಿತುಕೊಳ್ಳುವಂಥದ್ದಾಗಿದೆ. ಹಾಗೂ ಲೋಕಪರವಾಗಿರುವಂತಹ, ಕೌಟುಂಬಿಕ ಪರವಾಗಿರುವಂತಹ ಹಲವಾರು ಚಿಂತನೆಗಳಿಗೆ, ನೋವುಗಳಿಗೆ ಸದುತ್ತರವನ್ನು ಪಡೆದುಕೊಳ್ಳುವಂತಹ ಸಮಯವಾಗಿದೆ. ಪ್ರಿಯರೇ, ನಮ್ಮ ಜನಜೀವಿತದಲ್ಲಿ ನಾವು ನೋಡುವಾಗ ಅನೇಕ ವಿಧವಾದಂತಹ ಸಮಸ್ಯೆ, ಗೊಂದಲಗಳು, ಸಕಲ ವಿಧವಾದ ಹೋರಾಟಗಳನ್ನು ನಾವು ನೋಡುತ್ತೇವೆ. ಹಾಗೂ ಕುಟುಂಬದಲ್ಲಿಯೂ ನಾವು ನೋಡುತ್ತೇವೆ. ಎಲ್ಲವನ್ನ ನೋಡುವುದು ಈ ಕಣ್ಣುಗಳಿಂದ. ತಪ್ಪು ಮಾಡಿದವರನ್ನ ನೋಡುತ್ತೇವೆ, ಸುಳ್ಳೇಳೋರ್ನ ನಾವು ನೋಡುತ್ತೇವೆ, ಮೋಸ ಮಾಡೋರ್ನ ನಾವು ನೋಡುತ್ತೇವೆ, ವಂಚಿಸೋರ್ನ ನಾವು ನೋಡ್ತೇವೆ, ದಾನ ಮಾಡೋರ್ನ ನಾವು ನೋಡ್ತೇವೆ, ಪ್ರಾರ್ಥನೆ ಮಾಡೋರ್ನ ನಾವು ನೋಡ್ತೇವೆ, ಕೊಲೆ ಮಾಡಿದವ್ರನ್ನ ನಾವು ನೋಡ್ತೇವೆ. ಹೀಗೆ ಅನೇಕ ಅನೇಕ ವ್ಯಕ್ತಿಗಳನ್ನ ನಾವು ನೋಡ್ತಾ ಇರ್ತೇವೆ. ನಮ್ಮ ಒಳ್ಳೆಯ ಮನಸ್ಸಿರ್ಬೇಕಾದ್ರೆ ನಾವೇನ್ ಮಾಡ್ತೇವೆ? ಕನಿಕರ ತೋರಿಸ್ತೇವೆ, ಮತ್ತೊಬ್ಬರ ಮೇಲೆ ಕರುಣೆ ತೋರಿಸ್ತೇವೆ. ಚಿಂತಿಸಿ ಪ್ರಿಯರೇ, ಚಿಂತಿಸಿ. ಒಳ್ಳೆಯ ಮನಸ್ಸುಳ್ಳವನು ಒಬ್ಬ ಪಾಪಿಯನ್ನು ನೋಡುವಾಗಲೂ ಸಹ ಕನಿಕರ ತೋರಿಸ್ತಾನೆ. ಪವಿತ್ರಾತ್ಮ ಭರಿತನಾಗಿರುವವನು ಒಬ್ಬ ಮೋಸಗಾರನಿದ್ರೂ ಸಹ ಅವನ ಮೇಲೆ ಕನಿಕರ ತೋರಿಸ್ತಾನೆ. ಅವನನ್ನು ಪದೇ ಪದೇ ಅವನ ಮೇಲೆ ಕನಿಕರ ತೋರಿಸಿ ಅವನನ್ನು ಕ್ಷಮಿಸುತ್ತಾನೆ. ಪ್ರಿಯರೇ, ನಾವು ಇವತ್ತಿನ ಜಗತ್ತಿನಲ್ಲಿ ನಾವು ನೋಡುತ್ತೇವೆ, ಎಷ್ಟೋ ಜನರ ಆಳ್ವಿಕೆಗಳನ್ನು ನಾವು ನೋಡುತ್ತೇವೆ. ಅಧಿಕಾರಿಗಳಾಗಿರ್ಬೋದು, ಆಳುವರಾಗಿರ್ಬೋದು, ಸಾಧಾರಣವಾಗಿ ಕಚೇರಿಗಳಲ್ಲಾಗಿರ್ಬೋದು, ಕಂಪನಿಗಳಲ್ಲಾಗಿರ್ಬೋದು, ಯಾಕೆ ವಿಚಾರಣೆಯಲ್ಲಿ ಒಂದು ಅಧಿಕಾರ ಸ್ಥಾನದಲ್ಲಿರುವಂತಹ ಯಾಜಕರಾಗಿರ್ಬೋದು, ಧರ್ಮಾಧ್ಯಕ್ಷರಾಗಿರ್ಬೋದು, ಪಾಸ್ಟರ್, ಸಭಾಪಾಲಕ ಯಾರೇ ಆಗಿರ್ಬೋದು, ಅಥವಾ ಕುಟುಂಬ ಮನೆಯಲ್ಲಿ ಕುಟುಂಬದ ಯಜಮಾನರಾಗಿರುವ ಆಳ್ವಿಕೆ ಮಾಡುವವರಾಗಿರ್ಬೋದು. ಪ್ರಿಯರೇ, ಅದು ನಿರಂತರವಾಗಿ ಅವರು ಸೇವೆ ಮಾಡ್ತಾನೆ ಹೋಗ್ತಾ ಇರ್ತಾರೆ, ಕೆಲಸ ಮಾಡ್ಕೊಂಡು ಹೋಗ್ತಾರೆ ಇರ್ತಾರೆ. ಆದರೆ ಅವರಿಗೆಲ್ಲರ ಮೇಲೆ ಕಣ್ಣಿರ್ತದೆ. ನಾವೆಲ್ಲರನ್ನೂ ನಾವು ನೋಡ್ತಾ ಇರ್ತೇವೆ, ಯಾರೆಲ್ಲಿ ಹೋದ್ರು, ಯಾರೆಲ್ಲಿ ಬಂದ್ರು, ಯಾಕೆ ಹೀಗೆ ಹೋದ್ರು, ಇನ್ನೂ ಬರಲಿಲ್ಲ, ಹೀಗೆ ನಮ್ಮ ಕಣ್ಣುಗಳು ಹುಡುಕ್ತಾ ಇರ್ತದೆ. ಬಹಳ ಸಂಗಾತಿಯನ್ನು ಹುಡುಕ್ತದೆ, ಮಕ್ಕಳನ್ನು ಹುಡುಕ್ತದೆ, ಎತ್ತವರನ್ನ ಹುಡುಕ್ತದೆ, ಮಿತ್ರರನ್ನು ಹುಡುಕ್ತದೆ, ಒಡ ಹುಟ್ಟಿದವ್ರನ್ನ ಹುಡುಕ್ತೇವೆ. ಹೌದಲ್ಲ, ನಾವು ಹುಡುಕ್ತೇವೆ, ಎಲ್ಲರನ್ನ ಹುಡುಕ್ತೇವೆ.
ಆದರೆ ದೇವರ ಕಣ್ಣಿಗೆ ತಪ್ಪಿಸಿಕೊಳ್ಳದೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಕಣ್ಣಿಗೆ ತಪ್ಪಿಸಿಕೊಳ್ಳಬಹುದು, ನಮ್ಮ ಕಣ್ಣಿಗೆ ಯಾರು ಸಿಕ್ಕದೇ ಇರಬಹುದು, ಆದರೆ ದೇವರ ಕಣ್ಣಿಗೆ ತಪ್ಪಿಸಿಕೊಳ್ಳುವವರು ಯಾರೂ ಇಲ್ಲ. ಈ ಪ್ರಪಂಚದಲ್ಲಿ ಯಾರೇ ಆಗಿರಬಹುದು, ಯಾವ ವಿಧದಲ್ಲಿ ಆಗಿರಬಹುದು, ಎಂಥ ದೊಡ್ಡ ಅಧಿಕಾರಿ ಆಗಿರಬಹುದು, ಸ್ಥಾನಮಾನಗಳನ್ನು ಅಲಂಕರಿಸಿಕೊಂಡಿರಬಹುದು, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ರಾಷ್ಟ್ರಪತಿ ಆಗಿರಬಹುದು, ಆದರೆ ದೇವರ ಕಣ್ಣಿಗೆ ತಪ್ಪಿಸಿಕೊಳ್ಳಿಕ್ಕಾಗುವುದಿಲ್ಲ. ಕೊಳ್ಳೆ ಹೊಡೆಯುವವನು, ಕಳ್ಳತನ ಮಾಡುವವನು, ಅಥವಾ ತನ್ನನ್ನು ಹೆಚ್ಚಿಸಿಕೊಳ್ಳುವವನು, ಅಥವಾ ದಂಗೆಕೋರಾದ ಯಾರೇ ಆಗಿರಲಿ, ದೇವರ ಕಣ್ಣಿನಿಂದ ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ದೇವರು ಒಂದಲ್ಲ ಒಂದು ದಿನ ನಮ್ಮನ್ನ ಶಿಕ್ಷಿಸ್ತಾರೆ, ನಾವು ದಂಡನೆಗೆ ಒಳಪಡುವ ಹಾಗೆ ಮಾಡ್ತಾರೆ. ಒಂದು ಪಕ್ಷ ದೇವರು ನಮ್ಮನ್ನು ಶಿಕ್ಷಿಸದೆ ದಂಡನೆಗೆ ಒಳಪಡಿಸದಿದ್ದರೂ ಸಹ ಪ್ರಕೃತಿ ನಮ್ಮನ್ನು ಬಿಡುವುದಿಲ್ಲ. ಪ್ರಕೃತಿ ನಮಗೆ ಪಾಠ ಕಲಿಸಿಯೇ ಕಲಿಸುತ್ತದೆ. ಪ್ರಕೃತಿಯ ಕಣ್ಣಿನಿಂದ ನಾವು ತಪ್ಪಿಸಿಕೊಳ್ಳಿಕ್ಕೆ ಆಗುವುದೇ ಇಲ್ಲ. ಪ್ರಕೃತಿ ನಮ್ಮನ್ನ ಶಿಕ್ಷಿಸದೆ ಬಿಡುವುದೇ ಇಲ್ಲ ಪ್ರಿಯರೇ. ದೇವರು ಕ್ಷಮಿಸಬಹುದು, ಪ್ರಕೃತಿ ಕ್ಷಮಿಸುವುದಿಲ್ಲ. ಬಿದ್ದರೆ ನಿನಗೆ ಪೆಟ್ಟೆ, ಬಿದ್ದರೆ ನಿನಗೆ ಗಾಯವೇ. ಪ್ರಕೃತಿಯ ಮುಂದೆ ಕ್ಷಮೆ ಇಲ್ಲ, ಪ್ರಕೃತಿಗೆ ಕ್ಷಮೆ ಇಲ್ಲ, ದೇವರಿಗೆ ಕ್ಷಮೆ ಇದೆ. ದೇವರ ವಾಕ್ಯವನ್ನು ಕೇಳಿ ಕೇಳಿ ಅಥವಾ ದೇವರ ವಾಕ್ಯವನ್ನು ಅರಿತು ಅರಿತು ಅದೇ ಜೀವಿತವನ್ನ ಮಾಡುವವನನ್ನ ದೇವರು ಕ್ಷಮಿಸಬಹುದು, ಸಹಿಸಬಹುದು. ಪ್ರಕೃತಿ ಕ್ಷಮಿಸುವುದಿಲ್ಲ, ಪ್ರಕೃತಿ ಸಹಿಸುವುದಿಲ್ಲ. ಸಾಯುವುದಕ್ಕೆ ಮುಂಚಿತವಾಗಿ ಅವನು ಅರಿಯುವಂತೆ, ತನ್ನ ತಪ್ಪನ್ನು ಅರಿಯುವಂತೆ, ತನ್ನ ಪಾಪವನ್ನು ಅರಿಯುವಂತೆ, ತನ್ನ ಕೆಟ್ಟದನ್ನು ಅರಿಯುವಂತೆ ಮಾಡೇ ಮಾಡುತ್ತದೆ ಪ್ರಿಯರೇ. ಪಶ್ಚಾತ್ತಾಪಕ್ಕೆ ತೆಗೆದುಕೊಂಡು ಹೋಗುತ್ತದೆ. ಕೀರ್ತನೆಗಾರ ಅರವತ್ತಾರನೇ ಅಧ್ಯಾಯದಲ್ಲಿ ಏಳನೇ ವಚನದಲ್ಲಿ ಹೇಳ್ತಾ ಇದ್ದಾನೆ, ಆತನ ಆಳ್ವಿಕೆ ಶಕ್ತಿಯುತ, ನಿರಂತರ. ನೋಡಿ, ಆ ದೇವರ ಆಳ್ವಿಕೆ ನಿರಂತರವಾದದ್ದು. ಇವತ್ತು ರಾಷ್ಟ್ರಗಳಲ್ಲಿ, ರಾಜ್ಯಗಳಲ್ಲಿ, ದೇಶಗಳಲ್ಲಿ ಎಲೆಕ್ಷನ್ ಬರ್ಬೋದು, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಇರ್ಬೋದು. ಅದು ಸೋಲ್ತಾ ಇರ್ತಾರೆ, ಗೆಲ್ತಾ ಇರ್ತಾರೆ, ಸೋಲ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಹೊಸಬರು ಬರ್ತಾ ಇರ್ತಾರೆ. ಆದರೆ ದೇವರ ಆಳ್ವಿಕೆ ಶಕ್ತಿಯುತವಾದದ್ದು, ನಿರಂತರವಾದದ್ದು. ಆ ದೇವರು ಬರೀ ನನ್ನನ್ನು ನಿಮ್ಮನ್ನು ಮಾತ್ರ ನೋಡುವುದಿಲ್ಲ, ಅವನು ರಾಷ್ಟ್ರಗಳ ಮೇಲೆ ಕಣ್ಣುಗಳನ್ನಿಟ್ಟು ನೋಡುತ್ತಾ ಇರುತ್ತಾನೆ ಎಂಬುದಾಗಿ ಕೀರ್ತನೆಗಾರ ಹೇಳ್ತಾ ಇದ್ದಾನೆ. ಚಿಂತಿಸಿ ಪ್ರಿಯರೇ, ಯೋಚನೆ ಮಾಡಿ. ನಮ್ಮೊಬ್ಬರನ್ನು ಮಾತ್ರ ನೋಡುವುದಿಲ್ಲ, ರಾಷ್ಟ್ರಗಳ ಮೇಲೆ, ಎಲ್ಲಾ ರಾಷ್ಟ್ರಗಳ ಮೇಲೆ ಆ ದೇವರ ಕಣ್ಣಿರುತ್ತದೆ ಪ್ರಿಯರೇ. ಅವರು ನಮ್ಮನ್ನು ನೋಡ್ತಾ ಇರ್ತಾರೆ. ಮಾತ್ರವಲ್ಲ, ಕನಿಕರವನ್ನು ಸಹ ತೋರಿಸುವ ಕಣ್ಣು ಆ ದೇವರಿಗೆ ಇದೆ, ಕರುಣೆಯನ್ನು ತೋರಿಸುವಂತಹ ದೇವರ. ಅದರಿಂದ ನಾವು ಯಾರು ಜಂಬ ಕೊಚ್ಚಿಕೊಳ್ಳುವ ಹಾಗೆ ಇಲ್ಲ, ನಾವು ಜಂಬ ಕೊಚ್ಚಿಕೊಳ್ಳದ ಹಾಗಿಲ್ಲ. ಹೌದು, ಯಾರು ಜಂಬ ಕೊಚ್ಚಿಕೊಳ್ಳುವುದು? ಒಬ್ಬ ದಂಗೆಕೋರ, ಒಬ್ಬ ಮೋಸಗಾರ, ಒಬ್ಬ ವಂಚಿಸುವವನು, ಒಬ್ಬ ಸ್ವಾರ್ಥಿ, ಒಬ್ಬ ಕೆಟ್ಟ ಮನಸ್ಸುಳ್ಳವನು, ಕೆಟ್ಟತನವಿರುವವನು, ಸುಳ್ಳಾಡುವವನು, ದೂಷಿಸುವವನು, ನಿಂದಿಸುವವನು, ಕಳ್ಳತನ ಮಾಡುವವನು, ಹೀಗೆ ಅನ್ಯಾಯ ಅಕ್ರಮವನ್ನು ಎಸಗುವವನು, ಎಲ್ಲವನ್ನು ಮಾಡಿ ಮಾಡದಂತೆ ಕುಳಿತುಕೊಂಡಿರುವವನು ದಂಗೆಕೋರ.
ಅದರಿಂದ ಜಂಬ ಕೊಚ್ಚಿಕೊಳ್ಳದಿರಲಿ ದಂಗೆಕೋರ. ನೀನೇನೇ ಅನ್ಯಾಯವಾಗಿ ಎಷ್ಟೇ ಸಂಪಾದಿಸಿದರೂ ನೀನು ಜಂಬ ಕೊಚ್ಚಿಕೊಳ್ಳಬೇಡ. ಒಂದೇ ದಿನದಲ್ಲಿ, ಒಂದೇ ಕ್ಷಣದಲ್ಲಿ ನಿನ್ನದೆಲ್ಲವೂ ಮಾಯವಾಗಿ ಹೋಗುವುದು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಅದರಿಂದ ಪ್ರಿಯರೇ, ನಾವು ಚಿಂತಿಸುವ, ನಮ್ಮ ಜೀವಿತದಲ್ಲಿ ನಾವು ಯಾರಾಗಿದ್ದೇವೆ, ನಮ್ಮ ಜೀವಿತದಲ್ಲಿ ನಾವು ಏನಾಗಿದ್ದೇವೆ, ಯಾವ ವಿಧದಲ್ಲಿ ನಾವು ಜೀವಿಸ್ತಾ ಇದ್ದೇವೆ, ಯಾವುದನ್ನು ಆಶ್ರಯಿಸಿಕೊಂಡು ನಾವು ಜೀವಿಸ್ತಾ ಇದ್ದೇವೆ ಎಂಬುದನ್ನ ಚಿಂತಿಸಿ ನಾವು ಪ್ರಾರ್ಥಿಸುವ ಪ್ರಿಯರೇ. ಕೀರ್ತನೆಗಾರ ಅರವತ್ತಾರನೇ ಅಧ್ಯಾಯ ಏಳನೇ ವಾಚನ, ಆತನ ಆಳ್ವಿಕೆ ಶಕ್ತಿಯುತ ನಿರಂತರ, ರಾಷ್ಟ್ರಗಳ ಮೇಲೆ ಅವನ ನೇತ್ರ ಕನಿಕರ, ಜಂಬ ಕೊಚ್ಚದಿರಲಿ ದಂಗೆಕೋರ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಆರು ಏಳು. ಆತನ ಆಳ್ವಿಕೆ ಶಕ್ತಿಯುತ ನಿರಂತರ, ರಾಷ್ಟ್ರಗಳ ಮೇಲೆ ಅವನ ನೇತ್ರ ಕನಿಕರ, ಜಂಬ ಕೊಚ್ಚದಿರಲಿ ದಂಗೆಕೋರ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಅರವತ್ತಾರನೇ ಅಧ್ಯಾಯ ವಾಕ್ಯ ಏಳು. ಆತನ ಆಳ್ವಿಕೆ ಶಕ್ತಿಯುತ ನಿರಂತರ, ರಾಷ್ಟ್ರಗಳ ಮೇಲೆ ಅವನ ನೇತ್ರ ಕನಿಕರ, ಜಂಬ ಕೊಚ್ಚದಿರಲಿ ದಂಗೆಗೋರ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ ಏಳನೇ ವಾಕ್ಯ.
ಕೀರ್ತನೆ ಅರವತ್ತಾರನೇ ಅಧ್ಯಾಯ.
ಆತನ ಆಳ್ವಿಕೆ ಶಕ್ತಿಯುತ ನಿರಂತರ, ರಾಷ್ಟ್ರಗಳ ಮೇಲೆ ಅವನ ನೇತ್ರ ಕನಿಕರ, ಜಂಬ ಕೊಚ್ಚದಿರಲಿ ದಂಗೆಕರ ದಂಗೆಕೋರ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಅರವತ್ತಾರನೇ ಅಧ್ಯಾಯ ಏಳನೇ ವಾಕ್ಯ. ಆತನ ಆಳ್ವಿಕೆ ಶಕ್ತಿಯು ನಿರಂತರ, ರಾಷ್ಟ್ರಗಳ ಮೇಲೆ ಆತನ ನೇತ್ರ ಕನಿಕರ, ಜಂಬ ಕೊಚ್ಚದಿರಲಿ ದಗೆಗೋರ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಅರವತ್ತಾರನೇ ಅಧ್ಯಾಯ ಏಳನೇ ವಾಕ್ಯ. ಆತನ ಆಳ್ವಿಕೆ ಶಕ್ತಿಯುತ ನಿರಂತರ, ರಾಷ್ಟ್ರಗಳ ಮೇಲೆ ಅವನ ನೇತ್ರ ಕನಿಕರ, ಜಂಬ ಕೊಚ್ಚದಿರಲಿ ದಂಗೆಕೋರ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ನಿಮ್ಮ ನೇತ್ರವು ನನ್ನ ಮೇಲೆ ಇದೆ, ನಿಮ್ಮ ನೇತ್ರವು ನಮ್ಮ ಕುಟುಂಬದ ಮೇಲಿದೆ, ನಿಮ್ಮ ನೇತ್ರವು ನಾವು ಮಾಡುವ ಕೆಲಸಗಳ ಮೇಲಿದೆ, ನಮ್ಮ ಕುಟುಂಬದ ಮೇಲಿದೆ. ನಿಮ್ಮ ಕನಿಕರವು ಧಾರಾಕಾರವಾಗಿ ನಮ್ಮ ಮೇಲಿದೆ ಸ್ವಾಮಿ. ನಾವು ಯಾವ ವಿಷಯದಲ್ಲಿಯೂ ಒಳ್ಳೆಯವರಾಗಿ ನಟಿಸುತ್ತಾ ಸ್ವಾಮಿ, ನಾವು ಒಳ್ಳೆಯವರಾಗಿ ನಟಿಸುತ್ತಾ ಸ್ವಾಮಿ ಕೆಟ್ಟವರಾಗಿ ಜೀವಿಸದಂತೆ ಮಾಡಿರಿ ಸ್ವಾಮಿ, ದಂಗೆಕೋರರಾಗಿ ಜೀವಿಸದಂತೆ ಮಾಡಿರಿ ಸ್ವಾಮಿ.
ಸ್ವಾಮಿ, ಈ ದಿನದಲ್ಲಿ ನಿಮ್ಮ ಪವಿತ್ರಾತ್ಮರ ಕೃಪೆಯಿಂದ ನಮ್ಮನ್ನು ತುಂಬಿ ಅಭಿಷೇಕಿಸಿರಿ ಎಂದು ಪ್ರಾರ್ಥಿಸುತ್ತೇವೆ. ನಾವು ಮಾಡುವ ಕಾರ್ಯ ಕೆಲಸಗಳು ಸಫಲವಾಗಲಿ. ನಮ್ಮ ಮಕ್ಕಳು, ಮಡದಿ, ಕುಟುಂಬ ಆಶೀರ್ವಾದ ಹೊಂದಲಿ. ನಾವು ನೋಡುವಂತಹ ಪ್ರತಿಯೊಬ್ಬರ ಆಶೀರ್ವಾದ ಹೊಂದಲಿ. ನಿಮ್ಮ ಕೃಪೆಯಿಂದ ತುಂಬಲಿ ಸ್ವಾಮಿ. ನಾವೆಲ್ಲರೂ ಪರಸ್ಪರ ಪ್ರೀತಿಯಿಂದ, ಕರುಣೆಯಿಂದ, ತ್ಯಾಗದಿಂದ, ದೀನತೆಯಿಂದ ಬಾಳಲು ಬೇಕಾದ ಅನಂತ ಕೃಪೆಯನ್ನು ಕರುಣಿಸಿರಿ ಎಂದು ನಿಮ್ಮ ಪರಿಶುದ್ಧ ರಕ್ತದ ಕಡಲಿಗೆ ನಮ್ಮನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ ಸ್ವಾಮಿ. ಇಡೀ ವಿಶ್ವದ ಜನತೆಯ ಮೇಲೆ, ಎಲ್ಲ ಕುಟುಂಬಗಳ ಮೇಲೆ ನಿಮ್ಮ ಅನಂತ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೇನ್.
ಅಮೇನ್.
ಆಮೆನ್.